ಸೌದತ್ತಿ ಯಲ್ಲಮ್ಮ ದೇವಸ್ಥಾನ, ಸಿರ್ಸಂಗಿ ಕಾಳಮ್ಮ ದೇವಸ್ಥಾನ ಮತ್ತು ಅಲ್ಲಿ ಬಹಳ ಮುಖ್ಯವಾದಂಥದ್ದಂದ್ರೆ ಶಬರಿಕೊಳ್ಳ, ಅಂದ್ರೆ ರಾಮ ಬಂದ್ ಬಂದು ಹೋಗೋಕೆ ಅನ್ನೋದ ಇತಿಹಾಸ ಐತಿ ಸಾಹೇಬ್ರ, ಅಲ್ಲಿ ಐತಿ.
ಆಗಲಿ.
ಇದೆಲ್ಲ ತಮ್ಗೆ ಈ ವಿಷಯಗಳನ್ನ ಎಲ್ಲ ನಿಮ್ಗೆ ಕೊಡ್ತೀನಿ ಕೊಡ್ತೀನಿ ಸರ್.
ಅದನ್ನು ನೋಡ್ಕೊಂಡು.
ಅದು ಇದನ್ನ ತಿಳ್ಕೊರಿ ಮೊದಲ.
ಸರ್, ವಿರೋಧ ಪಕ್ಷದ ನಾಯಕರು ಬಂದಿದ್ರು ಇವತ್ತು ಬಾಗಲಕೋಟೆಗೆ, ಏನೆಲ್ಲ ಚರ್ಚೆ ಆಯಿತು?
ಟಿ ಚಲವಾದಿ ನಾರಾಯಣ ಸ್ವಾಮಿ ಅವರು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರ ಜೊತೆಗೆ ಹಿಂದೆ ದಿಲ್ಲಿ ರೈಲ್ವೆ ಬೋರ್ಡ್ ಚೇರ್ಮನ್ರು ಕೂಡ ಅವರಾಗಿದ್ದರು. ಅವ್ರಿಗೆ ರೈಲ್ವೆ ಸೌಲಭ್ಯದ ಬಗ್ಗೆ ಎಲ್ಲ ವಿಷಯಗಳನ್ನು ಅರಿತುಕೊಂಡವ್ರು ಅವರು. ನಮಗೆ ಆತ್ಮೀಯರು ಇದ್ದರು. ಮತ್ತು ಕರ್ನಾಟಕ ರಾಜ್ಯದೊಳಗೆ ಇಪ್ಪತ್ತೆಂಟು ಸಂಸತ್ ಸದಸ್ಯರದಾರ. ತಾವುಗಳು ಲೋಕಾಪುರ್ ಟು ಧಾರವಾಡ ರಾಮದುರ್ಗ ಸೌದತ್ತಿ ಯಲ್ಲಮ್ಮನ ಮಾರ್ಗದಲ್ಲಿ ಹತ್ತೊಂಬತ್ತರೊಳಗೆ ಏನು ಒಂದು ಪ್ರಸ್ತಾವನೆ ಹೋಗೈತಿ ರೈಲ್ವೆ ಮಾರ್ಗ ಅನುಷ್ಠಾನಗೊಳಿಸ್ಬೇಕಂತೇಳಿ, ಒಂದು ಯಾವುದೇ ಒಂದು ಕಾರಣದಿಂದ ಆ ಯೋಜನೆ ಕಾರ್ಯರೂಪಕ್ಕೆ ಬಂದಿರುವುದಿಲ್ಲ. ಆ ನಿಟ್ಟೊಳಗೆ ಇಪ್ಪತ್ತೆಂಟು ಸದಸ್ಯರಿಗೆ ತಾವುಗಳು ಪತ್ರ ಬರೆದು ಆ ಯೋಜನೆ ಇದೇ ಎರಡು ಸಾವಿರ ಇಪ್ಪತ್ತು ಇಪ್ಪತ್ತಾರು ಇಪ್ಪತ್ತೈದು ಇಪ್ಪತ್ತಾರರ ರೈಲ್ವೆ ಅಥವಾ ಕೇಂದ್ರ ಮುಂಗಡ ಪತ್ರದಲ್ಲಿ ಇದು ಅನುಷ್ಠಾನಗೊಳಿಸಬೇಕಂತೇಳಿ ತಾವು ಇಪ್ಪತ್ತೆಂಟು ಸದಸ್ಯರನ್ನು ಪತ್ರ ಬರೆಯಿರಿ ಅಂಥೇಳಿ ನಾವು ವಿರೋಧ ಪಕ್ಷದ ನಾಯಕರಾದ ಮಾನ್ಯ ಟಿ ಚಲ್ವಾದಿ ನಾರಾಯಣ ಸ್ವಾಮಿ ಅವರನ್ನು ಒತ್ತಾಯಿಸಿವು. ಅದರಂತೆ ಲೋಕಾಪುರ್ ಧಾರವಾಡ ರೈಲ್ವೆ ಮಾರ್ಗ ಎಷ್ಟು ಮಹತ್ವಪೂರ್ಣವಾದಂಥ ಐತೆ ಅಂದರೆ ಅಲ್ಲೇ ನಾಲ್ಕು ಐತಿಹಾಸಿಕ ದೇವಸ್ಥಾನಗಳದಾವು. ಒಂದು ಸೌದತ್ತಿ ಯಲ್ಲಮ್ಮ, ಒಂದು ಸಿರ್ಸಂಗಿ ಕಾಳಮ್ಮ ಮತ್ತು ಗೊಡಚಿ ಈರನ್ ದೇವರು. ಅದರಂತೆ ಶಬರಿ ಕೊಳ್ಳದ ಹನ್ನೆರಡನೇ ಶತಮಾನದ ಒಂದು ಐತಿಹಾಸಿಕ ದೇವಸ್ಥಾನ ಕೂಡ ಅದೇ ಅದೇ ಆ ಭಾಗದೊಳಗೆ ರಾಮ ಶಬರಿ ಕೊಳ್ಳಕ್ಕೆ ಬಂದು ಶಬರಿಯ ಒಂದು ಬಾರಿಯನ್ನು ತಿಂದು ಒಂದು ದಿವಸ ವಾಸ್ತವ್ಯವನ್ನು ಮಾಡಿದ್ದಾರೆ ಅನ್ನುವಂಥ ಇತಿಹಾಸ ಕೂಡ ಇತ್ತೀಚೆಗೆ ಗುಜರಾತಿನ ಒಂದು ಮಹಾಸ್ವಾಮಿಗಳು ಕೂಡ ಪ್ರಸ್ತಾವನೆ ಮಾಡ್ಯಾರ. ಆ ನಿಟ್ಟೊಳಗೆ ಕರ್ನಾಟಕದ ಕಾಶಿ ಅಂತ ಅನಿಸ್ಕೊಂಡ ಒಂದು ಆ ಭಾಗ, ಆ ಭಾಗಕ್ಕೆ ರೈಲ್ವೆ ಸೌಲಭ್ಯ ಇಲ್ಲದಿರೋದು ಭಾಳ ವಿಷಾದನೀಯ ಸಂಗತಿ. ಆ ನಿಟ್ಟಿನೊಳಗೆ ನಾವು ಯಾರು ಅಧಿಕಾರದಾಗ ಅದಾರ, ಯಾರು ಅಧಿಕಾರದಾಗ ಇಲ್ಲ ನಮಗೆ ಆ ಗಣನೆಗೆ ತಗೊಳ್ಳಂಗಿಲ್ಲ. ಎಲ್ಲರೂ ಈ ಯೋಜನೆ ಕಾರ್ಯರೂಪಕ್ಕೆ ತರುವಲ್ಲಿ ತಮ್ಮದೇ ಆದಂಥ ಒಂದು ಕಾರ್ಯಚಟುವಟಿಕೆ ಭಾಳ ಮುಖ್ಯವಾದಂಥದ್ದು. ಕಲ್ಲು ಒಂದು ದೊಡ್ಡ ಬಂಡೆಗಲ್ಲು ಇಡಬೇಕಂದ್ರೆ ಚೀಪ್ಗಲ್ಲು ಬೇಕೇ. ಅಧಿಕಾರದವರು ಇದ್ದವರು ಇರಲಿ, ಅಧಿಕಾರದಾಗ ಇರ್ಲಾರ್ದವರು ಇರಲಿ, ಅವರು ಯಾವುದೇ ಪಕ್ಷನಾಗ ಹಾಲಿ ಮತ್ತು ಮಾಜಿ ಸಂಸದರು, ಶಾಸಕರು, ಸಚಿವರು, ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಈ ಯೋಜನೆ ಕಾರ್ಯಗತ ಮಾಡಲಿಕ್ಕೆ, ಈ ಯೋಜನೆ ಕಾರ್ಯರೂಪಕ್ಕೆ ತರಲಿಕ್ಕೆ ಅವರು ಅಗತ್ಯ ಅದ. ನಾವು ಎಲ್ಲರಿಗೆ ಭೇಟಿ ಆಗ್ತೀವಿ. ಒಂದು ಮಾಬ್, ಒಂದು ಒಂದು ವಾತಾವರಣ ನಿರ್ಮಾಣ ಮಾಡಿ ಕೇಂದ್ರದ ಮೇಲೆ ಒತ್ತಡ ತರುವ ಒಂದು ವಾತಾವರಣ ನಿರ್ಮಾಣ ಮಾಡಿ ಇದೇ ಬಜೆಟ್ ಒಳಗೆ ಈ ಅನುಷ್ಠಾನಗೊಳಿಸುವ ಪ್ರಯತ್ನ ನಾವು ಮಾಡ್ತೀವಿ. ನಾವು ಹೋರಾಟ ಸಮಿತಿ ಎಂದು ಈ ಯೋಜನೆಗೆ ಶ್ರಮಿಸುವಲ್ಲಿ ಹಿಂದೇಟು ಹಾಕಂಗಿಲ್ಲ. ನಾ ಕುತುಬುದ್ದೀನ್ ಕಾಜಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ.
ಸರ್ಕಾರಕ್ಕೆ ಅಗತ್ಯ ಲಾಭಕ್ಕಿಂತ ನಾಲ್ಕು ಪಟ್ಟು ಹೆಚ್ಚು ಲಾಭದಾಯಕ ಯೋಜನೆ ಐತಿ ಅನ್ನುವಂಥದ್ದು ಸಿದ್ದನ್ನ ಈಗಾಗಲೇ ಜಗದೀಶ್ ಶೆಟ್ಟರ್ ಅವರು ಮತ್ತು ಪ್ರಹ್ಲಾದ್ ಜೋಶಿ ಅವರ ಸಮ್ಮುಖದಲ್ಲಿ ಸಮ್ಮುಖದಲ್ಲಿ ಜನರಲ್ ಮ್ಯಾನೇಜರ್ ಅವರಿಗೆ ಮನವರಿಕೆ ಮಾಡಲಾಗಿದೆ.
ಬರ್ರಿ ಬೋರ್ಡ.
ಅದರಂತೆ ತಾವು ನಾಲ್ಕು ದಿವಸ ಹಿಂದೆ ತಾವು ಎಲ್ಲ ನೋಡಿರ್ಬೇಕು ಪತ್ರಿಕೆಯೊಳಗ, ಟಿವಿ ಮಾಧ್ಯಮದೊಳಗ ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಲಾಭದಾಯಕ ಯೋಜನೆ ಅಂತೇಳಿ ಒಪ್ಕೊಂಡಾರ. ಕೇಂದ್ರ ಸರ್ಕಾರಕ್ಕೆ ಅನುಮೋದನೆಯಾಗಿ ಪತ್ರಿಕೆ ಕಳ್ಸ್ಯಾರ. ಅಷ್ಟು ಕಳಿಸಿದ್ರು ಸಾಲದು. ತಾವುಗಳು ವಿರೋಧ ಪಕ್ಷದ ನಾಯಕರ ಇರುವುದರಿಂದ ಕರ್ನಾಟಕ ರಾಜ್ಯದ ಇಪ್ಪತ್ತೆಂಟು ಸಂಸದರುಗಳಿಗೆ ನಿಮ್ಮ ಮುಖಾಂತರ, ಆಮೇಲೆ ಅದರಂತೆ ಗೊಡಚಿ ಈರಣ್ಣ ದೇವರು ಅಂದ್ರೆ ಅಲ್ಲೇ ರಾಮನ ಭಕ್ತರ ಜೊತೆಗೆ ಶಬರಿ ಕೊಳ್ಳ, ಆಮೇಲೆ ಎಲ್ಲಮ್ಮನ ಭಕ್ತರದು ಕರ್ನಾಟಕದ ಹೆಚ್ಚಾನ್ ಹೆಚ್ಚ ಹಿಂದೂಗಳ ಭಕ್ತರು ಬರುವ ಹೋಗಿಕೆ ಆ ಭಾಗದೊಳಗೆ ಇರೋದ್ರಿಂದ ಕರ್ನಾಟಕದಾಗ ಕಾಶಿ ಅಂತ ಅನಿಸ್ಕೊಂಡೈತಿ.
ಸಿರ್ಸಂಗಿ ಮತ್ತು ಸೌದತ್ತಿ ಯಲ್ಲಮ್ಮ ಧಾರವಾಡಕ್ಕೆ ಸೇರುವಂಥ ಒಂದು ಯೋಜನೆ ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರ ರೈಲ್ವೆ ಮುಂಗಡ ಪತ್ರದಲ್ಲಿ ಈ ಯೋಜನೆ ಅನುಷ್ಠಾನಗೊಳಿಸಬೇಕಂತೇಳಿ ಈಗಾಗಲೇ ಪ್ರಸ್ತಾವನೆ ಕೂಡ ಮಾಡಲಾಗಿದೆ ಆಗಿದೆ. ಆದರೆ ಸರ್ಕಾರ ಲಾಭದಾಯಕ ಯೋಜನೆ ಅಲ್ಲ ಅನ್ನುವಂಥ ನಿಟ್ಟಿನೊಳಗೆ ಈ ಯೋಜನೆಯನ್ನ ರದ್ದುಗೊಳಿಸಿದೆ, ಅಂದ್ರೆ ರಿಜೆಕ್ಟ್ ಮಾಡ್ಯಾರ. ಆ ನಿಟ್ಟಿನೊಳಗ ನಾನು ಮಾನ್ಯ ಪ್ರಹ್ಲಾದ್ ಜೋಶಿ ಅವರು, ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಮತ್ತು ರೈಲ್ವೆ ಅಧಿ ಉನ್ನತ ಮಟ್ಟದ ಜನರಲ್ ಮ್ಯಾನೇಜರ್ ಅಧಿಕಾರಿಗಳನ್ನ ಮನವರಿಕೆ ಮಾಡಿ ಈ ಯೋಜನೆ ಸರ್ಕಾರಕ್ಕೆ ಅಗತ್ಯ ಲಾಭಕ್ಕಿಂತ ನಾಲ್ಕು ಪಟ್ಟು ಹೆಚ್ಚು ಲಾಭದಾಯಕ ಯೋಜನೆ ಐತಿ ಅನ್ನುವಂಥದ್ದು ಸಿದ್ದನ್ನ ಈಗಾಗಲೇ ಜಗದೀಶ್ ಶೆಟ್ಟರ್ ಅವರು ಮತ್ತು ಪ್ರಹ್ಲಾದ್ ಜೋಶಿ ಅವರ ಸಮ್ಮುಖದಲ್ಲಿ ಸಮ್ಮುಖದಲ್ಲಿ ಜನರಲ್ ಮ್ಯಾನೇಜರ್ ಅವರಿಗೆ ಮನವರಿಕೆ ಮಾಡಲಾಗಿದೆ.
ಬರ್ರಿ ಬೋರ್ಡ.
ಅದರಂತೆ ತಾವು ನಾಲ್ಕು ದಿವಸ ಹಿಂದೆ ತಾವು ಎಲ್ಲ ನೋಡಿರ್ಬೇಕು ಪತ್ರಿಕೆಯೊಳಗ, ಟಿವಿ ಮಾಧ್ಯಮದೊಳಗ ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಲಾಭದಾಯಕ ಯೋಜನೆ ಅಂತೇಳಿ ಒಪ್ಕೊಂಡಾರ. ಕೇಂದ್ರ ಸರ್ಕಾರಕ್ಕೆ ಅನುಮೋದನೆಯಾಗಿ ಪತ್ರಿಕೆ ಕಳ್ಸ್ಯಾರ. ಅಷ್ಟು ಕಳಿಸಿದ್ರು ಸಾಲದು. ತಾವುಗಳು ವಿರೋಧ ಪಕ್ಷದ ನಾಯಕರ ಇರುವುದರಿಂದ ಕರ್ನಾಟಕ ರಾಜ್ಯದ ಇಪ್ಪತ್ತೆಂಟು ಸಂಸದರುಗಳಿಗೆ ನಿಮ್ಮ ಮುಖಾಂತರ ಸೌದತ್ತಿ ಯಲ್ಲಮ್ಮ ದೇವಸ್ಥಾನ, ಸಿರ್ಸಂಗಿ ಕಾಳಮ್ಮ ದೇವಸ್ಥಾನ ಮತ್ತು ಅಲ್ಲಿ ಬಹಳ ಮುಖ್ಯವಾದಂತಂದ್ರೆ
ಶಬರಿಕೊಳ್ಳ ಅಂದ್ರೆ ರಾಮ ಬಂದ್ ಬಂದು ಹೋಗೋಕೆ ಅನ್ನೋದ ಇತಿಹಾಸ ಐತಿ ಸಾಹೇಬ್ರ, ಅಲ್ಲಿ ಐತಿ.
ಆಗಲಿ.
ಇದೆಲ್ಲ ತಮ್ಗೆ ಈ ವಿಷಯಗಳನ್ನ ಎಲ್ಲ ನಿಮ್ಗೆ ಕೊಡ್ತೀನಿ ಕೊಡ್ತೀನಿ ಸರ್.
ಅದನ್ನು ನೋಡ್ಕೊಂಡು.
ಅದು ಇದನ್ನ ತಿಳ್ಕೊರಿ ಮೊದಲ. ಆಮೇಲೆ ಅದರದ್ದೇ ಗೊಡಚಿ ಈರಣ್ಣ ದೇವರು ಅಂದ್ರೆ ಅಲ್ಲೇ ರಾಮನ ಭಕ್ತರ ಜೊತೆಗೆ ಶಬರಿ ಕೊಳ್ಳ, ಆಮೇಲೆ ಎಲ್ಲಮ್ಮನ ಭಕ್ತರದು ಕರ್ನಾಟಕದ ಹೆಚ್ಚಾನ್ ಹೆಚ್ಚ ಹಿಂದೂಗಳ ಭಕ್ತರು ಬರುವ ಹೋಗಿಕೆ ಆ ಭಾಗದೊಳಗೆ ಇರೋದ್ರಿಂದ ಕರ್ನಾಟಕದಾಗ ಕಾಶಿ ಅಂತ ಅನ್ನಿಸ್ಕೊಂಡೈತಿ. ಅದಕ್ಕೆ ತಾವುಗಳು.